Hi friends, welcome back to my YouTube channel. ಇದು ಬಂದು ಫ್ರೈಡೇ ವ್ಲಾಗು. ಫ್ರೈಡೇ ಬೆಳಗ್ಗೆ ಎದ್ದು ಕೆಳಗಡೆ ಬಾಗಿಲೆಲ್ಲ ತೊಳೆದು ಮೇಲ್ಗಡೆ ಪಾಟಿಗೆ ನೀರು ಹಾಕೋಣ ಅಂತ ಬಂದೆ. ಸೊ ಪಾಟಲ್ಲಿ ಕೆಲವೊಂದು ಹೂಗಳು ಬಿಟ್ಟಿತ್ತು, ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಅದರಲ್ಲಂತೂ ದಾಸವಾಳ ಅಂತೂ ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಗಿಡದಲ್ಲಿ ಫಸ್ಟ್ ಹೂವಿದು ತುಂಬ ಖುಷಿ ಆಯಿತು ನೋಡಿ. ಇನ್ನು ಕೆಳಗಡೆ ರಂಗೋಲಿ ಬಿಟ್ಟಿರಲಿಲ್ಲ, ಸೊ ಬಾಗಿಲು ತೊಳೆದಿದೆ ಅಷ್ಟೇ. ಅಲ್ಲೂ ಕಾರ್ತಿಕ ಮಾಸ ಅಲ್ವಾ, ಸೊ ಹಾಗಾಗಿ ದೀಪದ ರಂಗೋಲಿ ಬಿಡೋಣ ಅಂತೇಳಿ ಒಂದು ದೀಪದ ರಂಗೋಲಿ ಬಿಟ್ಟೆ. ದೀಪದ ರಂಗೋಲಿ ಎಲ್ಲ ಬಿಟ್ಟು ಸ್ವಲ್ಪ ಕಾಫಿ ಕುಡಿಯೋಣ ಅಂತೇಳಿ ಕಾಫಿ ಕುಡಿತಾ ಇದ್ದೆ. ಅಷ್ಟರಲ್ಲಿ ತೊಗರಿಕಾಯಿಯವರು ಬಂದರು. ಇವರು ಹಳ್ಳಿಯಿಂದ ತಂದು ಇಲ್ಲಿ ಮಾರ್ತಾ ಇರೋದು. ಸೊ ನೋಡೋದಕ್ಕೆ ಯಾವಾಗ ಸೊನೆಯಾಗಿ ಕಿತ್ತಿರೋದು ಅಂತ ಅನ್ನಿಸ್ತು. ಸೊ ಹಾಗಾಗಿ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ವಿ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಒಂದು 4 ಕಾಳು ಬಿಡಿಸಿ ಕೂಡ ನೋಡಿದ್ವಿ. ಸೊ ತುಂಬಾ ಸೊನೆಯಾಗಿ ಚೆನ್ನಾಗಿತ್ತು, ಯಾವುದೇ ರೀತಿಯ ಹುಳಗಿಳ ಏನೂ ಇರಲಿಲ್ಲ. ಸೊ ಈ ಸ್ಟಾರ್ಟಿಂಗ್ ಬಂದಾಗಲೇ ಸೀಸನ್ ಫುಡ್ಸ್ಗಳನ್ನ ತಿಂದರೆ ಚೆನ್ನಾಗಿರುತ್ತೆ. ಆಮೇಲೆ ಆಮೇಲೆ ಪೂರ್ತಿ ಇದೆಲ್ಲ ಹುಳ ಬರುತ್ತೆ, ಇನ್ನು ಅವರೆಕಾಯಿ ಸ್ಟಾರ್ಟ್ ಆಗುತ್ತೆ ಸೀಸನಲ್ಲಿ. ಸರಿ ಅಂತೇಳಿ ತೊಗರಿಕಾಯಿ ಎಲ್ಲ ತೆಗೆದಿಟ್ಮೇಲೆ ಇನ್ನು ತಿಂಡಿಗೆ ಅಂತೇಳಿ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ಅವಲಕ್ಕಿ ಉಪ್ಪಿಟ್ಟಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿಟ್ಟೆ. ಸಿಂಪಲ್ಲಾಗಿ ಅವಲಕ್ಕಿ ಉಪ್ಪಿಟ್ಟು ಕೂಡ ಆಯಿತು. ಅದೇ ಟೈಮ್ಗೆ ಆಂಟಿ ಜಾಮೂನ್ ಕೂಡ ತಂದುಕೊಟ್ರು. ಸೊ ಜಾಮೂನ್ ತಿನ್ಕೊಂಡು ನಾನು ಪೂಜೆ ಎಲ್ಲ ಮುಗಿಸಿ ಆಫೀಸ್ಗೆ ಅಂತೇಳಿ ಹೊರಟೆ. ಆಫೀಸಲ್ಲಿ ಇವತ್ತೇನು ಫುಲ್ಲು ತುಂಬ ಏನು ವರ್ಕ್ ಇರಲಿಲ್ಲ, ಬಟ್ ಕ್ಲಾಸೆಲ್ಲ ನಡೀತಾ ಇತ್ತು. ಸೊ ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಬೇಗ ಬರಬೇಕಿತ್ತು ಮನೆಗೆ. ಯಾಕೆಂದರೆ ಇನ್ನು ನನ್ನ ಮಗಳದ್ದು ಇವತ್ತು ಸ್ಕೂಲಲ್ಲಿ ಟ್ರಿಪ್ ಹೋಗ್ತಾಯಿದ್ರು, ಇವಳು ಹೋಗ್ತಿರ್ಲಿಲ್ಲ. ಬಟ್ ಅಂದ್ರೂ ಹೋಗೋರು ಎಲ್ರಿಗೂ ಬಾಯ್ ಮಾಡಬೇಕು, ಹೋಗಲೇಬೇಕು ಅಂತ ಇದ್ಲು ಅಂತೇಳಿ ಫಸ್ಟ್ ಊಟ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಕಡಲೆಕಾಳು ಸಾರು ಊಟ ಮುಗಿಸ್ಕೊಂಡು ಇನ್ನು ಸ್ಕೂಲ್ ಹತ್ರ ಹೋಗೋಣ ಅಂತೇಳಿ ರೆಡಿಯಾಗಿ ಹೋದ್ವಿ. 9 ಗಂಟೆ ಹಾಗೆ ಹೊರಡೋದು ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಸ್ಕೂಲ್ ಹತ್ರ ಬಂದೆ. ಸಾಕಷ್ಟು ಮಕ್ಕಳು ಬಂದಿದ್ದರು, ಇನ್ನೂ ಮಕ್ಕಳು ಬರೋರೆಲ್ಲ ಬರ್ತಾನೇ ಇದ್ದರು. ಪ್ರತಿ ವರ್ಷ ಸ್ಕೂಲಿಂದ ಟ್ರಿಪ್ ಕರ್ಕೊಂಡು ಹೋಗ್ತಾರೆ. ಅದರಲ್ಲೂ ಈ ಸಲ 10th standard ಆದ್ದರಿಂದ ಸ್ವಲ್ಪ ಲಾಂಗ್ ಟ್ರಿಪ್ಪು 3 or 4 days ಕರ್ಕೊಂಡು ಹೋಗೋಣ ಅಂತೇಳಿ ಮಂಗಳೂರು, ಉಡುಪಿ ಕಡೆ ಟ್ರಿಪ್ನ ಎಲ್ಲ ಇದು ಮಾಡಿದ್ದಾರೆ. ಬಟ್ ಅವಳು ಆಲ್ರೆಡಿ ಈ ಪ್ಲೇಸಸ್ ಎಲ್ಲ ನೋಡಿದ್ದಾಳೆ, ಹಾಗಾಗಿ ಈ ಸಲ ಬೇಡ ಟ್ರಿಪ್ಪು ಅಂತೇಳಿ ಏನು ಕಳಿಸ್ಲಿಲ್ಲ. ಇನ್ನು ಲಾಸ್ಟ್ ಇಯರ್, ಅದ್ರ ಲಾಸ್ಟ್ ಇಯರೆಲ್ಲ ಒನ್ ಡೇ ಟ್ರಿಪ್ಪು, ಬಟ್ ಎಲ್ಲ ಟ್ರಿಪ್ಗೂ ಮಿಸ್ ಮಾಡದೆ ಹೋಗಿದ್ಲು. ಬಟ್ ಈ ಟ್ರಿಪ್ಗೆ ಕಳಿಸ್ತಿಲ್ಲ, ಯಾಕೆಂದರೆ ಆಲ್ರೆಡಿ ಎಲ್ಲ ಪ್ಲೇಸಸ್ಗಳನ್ನು ನೋಡಿದ್ದಾಳೆ. ಇನ್ನು ನಾವು ಕೂಡ ನೆಕ್ಸ್ಟು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಮತ್ತು ಮುರುಡೇಶ್ವರಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಇನ್ನು ಸುಮ್ಮನೆ ಅಲ್ಲೂ ಇಲ್ಲೂ ಎಲ್ಲ ವೇಸ್ಟ್ ಆಗುತ್ತೆ ಅಂಥೇಳಿ ಬೇಡ ಅಂಥೇಳಿ ಕಳಿಸ್ಲಿಲ್ಲ. ಸೊ ನಂತರನೇ ತುಂಬ ಜನ ಮಕ್ಕಳು ಕೂಡ ಕಳಿಸಿರಲಿಲ್ಲ. ಸೊ ಹಾಗಾಗಿ 10th standard ಜೊತೆಗೆ 9th standard ಮಕ್ಕಳು ಮತ್ತು 8th standard ಮಕ್ಕಳು, ಮೂರೂ ಕ್ಲಾಸ್ ಮಕ್ಕಳು ಕೂಡ ಸೇರಿಸಿ 2 ಬಸ್ಸಲ್ಲಿ, ಅಂದರೆ ಒಂದು ಸುಮಾರು ಒಂದು 90 ಮೆಂಬರ್ಸ್ ಮಕ್ಕಳನ್ನ ಕಳಿಸ್ತಾ ಇದ್ದಾರೆ. ಕೆಲವರು ಒಂದು ಸಲನೂ ಕಳಿಸ್ದೇ ಇದ್ದವರು, ಪ್ಲೇಸಸ್ ಚೆನ್ನಾಗಿದೆ ಅಂಥೇಳಿ, ಸೊ ಸ್ಕೂಲಿಂದ ಸೇಫಾಗಿರುತ್ತೆ ಅಂತೇಳಿ ಸೊ ಕಳಿಸೋರೆಲ್ಲ ಇಷ್ಟಪಟ್ಟು ಕಳಿಸ್ತಾಯಿದ್ರು.
ನಾನು ಆಲ್ಮೋಸ್ಟ್ ಈ ಎಲ್ಲ ಪ್ಲೇಸಸ್ಗಳನ್ನ ನಾನು 2-3 ಸಲ ನೋಡಿದ್ದೀನಿ, ಅವಳು ಕೂಡ 2 ಸಲ ನೋಡಿದ್ದಾಳೆ. ಕೋವಿಡ್ಗಿಂತ ಮುಂಚೆ ತಾನೇ ನಾವು ಈ ಪ್ಲೇಸಸ್ಗೆಲ್ಲ ಹೋಗಿ ನೋಡಿದ್ವಿ. ಕೋವಿಡ್ ಆದಮೇಲೆ ಹೋಗಿರಲಿಲ್ಲ. ಬಟ್ ಇವಾಗ ರಜೆ ಇರುತ್ತೆ, ಸೊ ನೆಕ್ಸ್ಟು ಡಿಸೆಂಬರಲ್ಲಿ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಸೊ ಫಸ್ಟ್ ಮಂತ್ರಾಲಯ ಹೋಗಿ ಅದಾದಮೇಲೆ ಮುರುಡೇಶ್ವರ ಹೋಗೋ ಪ್ಲ್ಯಾನ್ ಇತ್ತು. ಇನ್ನು ಟೈಮ್ ಆಗ್ತಿದ್ದಂಗೆ ಎಲ್ಲ ಮಕ್ಕಳನ್ನು ಒಳಗಡೆ ಕರೆದ್ರು. ಸೊ ಅವ್ರಿಗೆಲ್ಲರಿಗೂ ಒಳ್ಳೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತಾಯಿದ್ರು. ಎಲ್ಲ ಇನ್ಸ್ಟ್ರಕ್ಷನ್ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಸೆಲ್ಫಿ ತೊಗೊಳೋರೆಲ್ಲ ತೊಗೋತಾಯಿದ್ರು, ಗೈಡೆಲ್ಲ ಮಾಡೋರೆಲ್ಲ ಮಾಡ್ತಾಯಿದ್ರು. ಇನ್ನು ಅವ್ರಿಗೆ ಜರ್ನಿಗೆ ಬೇಕಾದಂತಹ ವಾಟರ್ ಬಾಟ್ಲು, ಜ್ಯೂಸ್ ಎಲ್ಲ ತೆಗೆದಿಡ್ತಾಯಿದ್ರು. ಎಲ್ರಿಗೂ ಬಾಯ್ ಮಾಡಿ ಮನೆಗೆ ಬಂದ್ವಿ.